ಗಿಲ್ಲಿಯ ಆಟ ಚೆನ್ನಾಗಿರುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿ ಆಡ್ತಾರೆ. ಅದರಲ್ಲಿ ಗಿಲ್ಲಿಗೆ ಫ್ಯಾನ್ ಫಾಲೋವಿಂಗ್ ಜಾಸ್ತಿ ಇದೆ. ಸೊ ಅವರು ಬಹಳಷ್ಟು ಚೆನ್ನಾಗಿ ಮನೋರಂಜನೆ ಕೊಡ್ತಾರೆ, ಟಾಸ್ಕ್ ನಲ್ಲೂ ಸಹ ಚೆನ್ನಾಗಿ ಆಡ್ತಾರೆ ಅಂತ ಅಶ್ವಿನಿ ಮೇಡಮ್ ಸಹ ಮೆಚ್ಚಿಕೊಂಡಿದ್ದಾರೆ. ಹೌದು, ಗಿಲ್ಲಿ ನಟನ ಪರ್ಫಾರ್ಮೆನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗ್ತಿದೆ. ಪ್ರತಿಯೊಬ್ರು ಸಹ ಗಿಲ್ಲಿ ನಟನ ಮೇಲೆ ಬಹಳಷ್ಟು ರೀತಿಯಲ್ಲಿ ಒಳ್ಳೆ ಅಭಿಪ್ರಾಯವನ್ನ ಇಟ್ಕೊಂಡಿದ್ದಾರೆ, ಮೆಚ್ಕೊಂಡಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಆಗ್ತಿದೆ ಗಿಲ್ಲಿ ನಟನ ಒಂದು ಆಟ. ಅದೇ ರೀತಿ ನೀವು ಕೂಡ ನೋಡಿರ್ಬೋದು, ತುಂಬಾ ಚೆನ್ನಾಗಿ ಎಲ್ರಿಗೂ ಕೂಡ ಇಷ್ಟ. ಅಶ್ವಿನಿ ಮೇಡಮ್ ಆಗಾಗ ಫ್ರೀ ಇದ್ದಂತ ಟೈಮ್ ನಲ್ಲೆಲ್ಲ ಬಿಗ್ ಬಾಸ್ ಕಾರ್ಯಕ್ರಮವನ್ನ ನೋಡ್ತಾರೆ. ಅದ್ರಲ್ಲೂ ಗಿಲ್ಲಿ ನಟನ ಒಂದು ಕ್ಲಿಪ್ಪಿಂಗ್ಸ್, ಪ್ರೋಮೋಗಳೆಲ್ಲವೂ ಕೂಡ ಬರ್ತಾ ಇರುತ್ತೆ, ವೈರಲ್ ಆಗ್ತಾ ಇರುತ್ತೆ. ಸ್ಕ್ರೋಲ್ ಮಾಡುವಂತ ಟೈಮ್ ಸಹ ಗಿಲ್ಲಿ ನಟನದ್ದೇ ಒಂದು ಎಲ್ಲವ ಕಾಮಿಡಿ ಆಗಿರುತ್ತೆ. ತುಂಬಾನೇ ಇಷ್ಟ ಪಡ್ತಾರೆ, ಮೆಚ್ಚಿಕೊಂಡಿದ್ದಾರೆ, ಸಪೋರ್ಟ್ ಸಹ ಮಾಡ್ತಾ ಇದ್ದಾರೆ. ನಿಮ್ಗೂ ಕೂಡ ಇಷ್ಟನ ಗಿಲ್ಲಿ ನಟ? ನೀವು ಕೂಡ ಸಪೋರ್ಟ್ ಮಾಡ್ತೀರಾ? ಅಶ್ವಿನಿ ಮೇಡಮ್ಗೆ ಬಹಳಷ್ಟು ಖುಷಿ ಇದೆ. ಗಿಲ್ಲಿ ನಟ ಇಷ್ಟರ ಮಟ್ಟಿಗೆ ಒಂದು ಹಳ್ಳಿಯ ಪ್ರತಿಭೆ ಇಲ್ಲಿಯ ತನಕ ಬಂದಿದ್ದು, ಚೆನ್ನಾಗಿ ಆಟ ಆಡ್ತಿದ್ದಾರೆ, ಮನೋರಂಜನೆ ಎಲ್ರಿಗೂ ಕೂಡ ಸಿಗ್ತಾ ಇದೆ ಅಂತ ನೀವು ಕೂಡ ಸಪೋರ್ಟ್ ಮಾಡ್ತೀರಾ. ಇನ್ನ ಇಪ್ಪತ್ತ ದಿವಸಗಳು ಬಾಕಿ ಅಷ್ಟೇ, ಯಾರು ಫಿನಾಲೆ ಮೆಟ್ಲತ್ತಾರೆ ಅಂತ ಎಲ್ರು ಕೂಡ ಎಕ್ಸೈಟೆಡ್ ಇಂದ ಕಾಯ್ತಿದ್ದಾರೆ. ಅಶ್ವಿನಿ ಮೇಡಮ್ಗೆ ಆ ಗಿಲ್ಲಿ ನಟ ಸಹ ಫಿನಾಲೆ ಮೆಟ್ಲತ್ಬೇಕು ಅಂತ ಆಸೆ. ಜೊತೆಗೆ ಬೇರೆಯವ್ರಿಗೂ ಕೂಡ, ಅಂದ್ರೆ ಬೇರೆ ಸೆಲೆಬ್ರಿಟೀಸ್ ಗಳಿಗೂ ಕೂಡ ಅದೇ ರೀತಿಯ ಒಂದು ಆಸೆ ಆಗಿರುತ್ತೆ. ಯಾಕಂದ್ರೆ ಬಡ ಪ್ರತಿಭೆ, ಹಳ್ಳಿಯಿಂದ ಬಂದಂತವ್ರು ಚೆನ್ನಾಗಿ ಆಡ್ತಾ ಇದ್ದಾರೆ.